ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು.
ಶ್ರೀರಾಮ ಬಡಾವಣೆಯ ರಸ್ತೆ ಉದ್ಘಾಟಿಸಿದ STS.
ಜನಿವಾರ ಪ್ರಕರಣ, ವಿದ್ಯಾರ್ಥಿಗೆ ನ್ಯಾಯ ಕೊಡಿ, ಶ್ರೀ ಕಣ್ವ ಮಠ ಶ್ರೀಗಳು. ಗ್ರೇಟರ್ ಬೆಂಗಳೂರಿಗೆ ಸೇರಿದರೆ ಟ್ಯಾಕ್ಸ್ ಜಾಸ್ತಿ ಆಗೋಲ್ಲ. ಕೆಂಗೇರಿ ಉಪನಗರದ ಶ್ರೀರಾಮ ಬಡಾವಣೆಯ ರಸ್ತೆ ಅಭಿವೃದ್ಧಿ ಕಾರ್ಯವನ್ನು ಪಕ್ಷಾತೀತವಾಗಿ ನಡೆಸಿಕೊಟ್ಟಿದ್ದಕ್ಕೆ ಸ್ಥಳೀಯ ನಿವಾಸಿ ಸುರೇಶ್ ನೇತೃತ್ವದಲ್ಲಿ ಸೋಮಶೇಖರ್ ಅವರನ್ನು ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಹಂಗೆ ಹಿಂದೆ ಬರ್ರಿ, ಹಿಂದೆ ಬರ್ರಿ, ಒಂಚೂರು ಹಿಂದೆ ಬರ್ರಿ, ಎಲ್ಲ ಬರ್ತದೆ.
ಸರ್, ನಮ್ಗಲ್ಲ ಸರ್, ನಿಮ್ಗೆ ಸರ್ ಇದು.
ಹಂಗೆ ಹಂಗೆ ರೀ.
ಶ್ರೀರಾಮ್ ಈ ಕಡೆ ಬಂದ್ರೆ ಬ್ರಿಡ್ಜ್ ಒಂದು ಬರುತ್ತೆ, ಈ ಕಡೆ ಒಂದು ಬ್ರಿಡ್ಜ್ ಬರುತ್ತೆ, ಅದಕ್ಕೆ ಅವ್ರಿಗೆ ಒಂದು ತಡೆಗೋಡೆ ಬೇಕು.
ಗುರುಗಳೇ, ಲೋಕ ಕಲ್ಯಾಣಾರ್ಥವಾಗಿ ಒಂದು ಭದ್ರಕಾಳೇಶ್ವರಿ ಹವನ ಮಾಡಬೇಕು ಅಂತ ಇದೆ. ಎಲ್ಲ ಕಂಬೋಗಿಗಳು ಮತ್ತೆ ಉಜ್ಜಯಿನಿಯ ತಾಂತ್ರಿಕರೆಲ್ಲ ಬಂದು ಆಷಾಢ ಮಾಸದಲ್ಲಿ ಶ್ರೇಷ್ಠ ಅಂತ ಬಂದಿದೆ ಮುಹೂರ್ತ.
ಡೇಟ್ ಫಿಕ್ಸ್ ಮಾಡಿ ಸುರೇಶ್
ಖಂಡಿತ ನಿಮ್ಮ ಸಹಕಾರ, ನಿಮ್ಮ
ನಿಮ್ ಸಾರಥ್ಯದಲ್ಲೇ
ಕೈ ಬಿಡಿ ನೀವು.
ಬೇಕು ಅಂದ್ರೆ ಯಾವುದೇ ಪಕ್ಷ ಇರ್ಬೋದು, ಅಟ್ಲೀಸ್ಟ್ ಉತ್ತಮ ಕಾರ್ಯಗಳಾಗ್ತಿದೆಯಲ್ಲ ಯಶವಂತಪುರ ಕ್ಷೇತ್ರದಲ್ಲಿ, ಅದಕ್ಕೆ ಅಭಿನಂದಿಸಲೇಬೇಕು ದಯವಿಟ್ಟು. ಯಾಕಂದ್ರೆ ಒಂದು ಉತ್ನಾರ ಬ್ರಿಡ್ಜ್ ಆಗಿರ್ಬೋದು, ಅಲ್ಲಿ ಕಾಲೇಜ್ಗೆ ಶಾಲೆಗೆ ಇದು ಮಾಡಿರೋಂತಾಗಿರ್ಬೋದು, ಗಣೇಶ ಗ್ರೌಂಡ್ ಉಳಿಸ್ಕೊಟ್ಟಿರೋಂತಾಗಿರ್ಬೋದು, ಹೌದು, ಸುಮಾರು ಒಳ್ಳೆ ಕಾರ್ಯಗಳಾಗ್ತಾ ಇದೆ.
ಗಾಂಧಿನಗರ ಶಾಲೆ, ಬಾಬಾ ಪಾಳ್ಯ ಶಾಲೆ, ನಮ್ಮ ಶಾಲೆಗಳು ಸರ್ಕಾರಿ ಶಾಲೆ ಎದ್ದು ನಿಂತಿದೆ ಅಂದ್ರೆ ಈಗ ಸರ್ ಇಂದ ಮಾತ್ರ.
ನಿಜವಾಗ್ಲು ಸರ್, ನಿಜವಾಗ್ಲು ಅದಕ್ಕೆ ಅಭಿನಂದಿಸಲೇಬೇಕು ನಿಮ್ಗೆ.
ಸರ್ಕಾರಿ ಶಾಲೆಗಳು.
ಡೆಫಿನೆಟ್ಲಿ ಯಾವಾಗಲೂ ಸದಾಕಾಲ ಇರ್ತೀವಿ.
ಕೆಂಗೇರಿಯ ತಿಗಳರ ಬೀದಿಯ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಹಾಗೂ ಕೆಂಗೇರಿ ಉಪನಗರದ ಮಿನಿ ಗಾಂಧಿನಗರದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಿದ ಸೋಮಶೇಖರ್ ಕೆರೆ ಏರಿಯನ್ನ ಪರಿಶೀಲಿಸಿದರು. ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿರುವ ಹಲವರು ಸೋಮಶೇಖರ್ ಅವರನ್ನ ಫೆನ್ಸಿಂಗ್ ಹಾಕುತ್ತಿರುವುದನ್ನು ಸ್ವಲ್ಪ ಜಾಗದ ಅವಕಾಶ ಮಾಡಿಕೊಡುವಂತೆ ಕೋರಿದರು. ಆದರೆ ಸೋಮಶೇಖರ್ ಅವರು ಒತ್ತುವರಿ ಮಾಡಿಕೊಂಡು ಕಟ್ಟಿದ್ದೀರಿ, ಡೆಮಾಲಿಷ್ ಮಾಡಬೇಕಾಗುತ್ತದೆ, ಅಂತಹ ತೊಂದರೆ ಬೇಡ ಎಂದು ಸುಮ್ಮನಿದ್ದೇನೆ ಎಂದು ನೇರವಾಗಿ ತರಾಟೆಗೆ ತೆಗೆದುಕೊಂಡರು.
ಇರೋ ಬುದ್ಧಿ ಪೂಜೆ ಇನ್ನ ಮುಂದೆ ಕೊಡೋ.
ಸರ್ ನಮಸ್ಕಾರ. ಈಗ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ದಕ್ಷಿಣ ಭಾಗದಲ್ಲಿ ಒಂದು 4-5 ತಂಡಗಳು ತಂಡ ತಂಡವಾಗಿ ಅವರಿಗೆಲ್ಲ 75.
ಅವರು ದಕ್ಷಿಣದಿಂದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರ್ತಕ್ಕಂಥವರ ಒಂದಷ್ಟು ಮಾಹಿತಿಗಳನ್ನು ಕೇಳಿದ್ವಿ.
ಹಿಂಗ್ ಬರೋ ಹಿಂಗೆ
ಸುಮಾರು 15 ವರ್ಷದಿಂದ ಬಾಗಿಲು ಹಾಕ್ದಂಗೆ ಹಾಕ್ದಂಗೆ ಐತೆ ಗಣಪತಿ. ನಾನು ಹೇಳ್ತೀನಿ ತಡಿ. ಗಣಪತಿ ದೇವಸ್ಥಾನ ಇದೆ ಆಲ್ರೆಡಿ ಹಳೆ, ಅದು ಬಿಟ್ಬಿಟ್ಟು ಹೊಸದಾಗಿ ಕಟ್ಕೊಂಡಿದ್ದಾರೆ. ಈಗ ಹಳೇದು ಏನು ಪೂಜೆನೂ ನಡೀತಲ್ಲ ಇಲ್ಲ, ಅದು ಹಳೆ ಕಾಲದ ದೇವಸ್ಥಾನ ಇರೋದು ಗಾಂಧಿನಗರದೊಳಗೆ. ಇಲ್ಲಿ ಹೊಸದಾಗಿ ಓಪನ್ ಆಗಿದೆ ಮತ್ತೆ ಒಂದು
ತಗೊಂಡು ಪೂಜೆ ಮಾಡಿ
ಮಾಡ್ಕೊಂಡಿದ್ದಾರೆ. ಅವ್ರು ಒಂದ್ ಸ್ವಲ್ಪ ಓಡಾಡಕ್ಕಾದ್ರೂ ಅವಕಾಶ
ಎಲ್ಲ ಒತ್ತುವರಿ ಮಾಡ್ಕೊಂಡು ಕಟ್ಬಿಡಕ್ ಹೇಳ್ಬಿಟ್ರೆ ನೀವು.
ಒತ್ತುವರಿ ಅಂದ್ರೆ ಸರ್ ಇದು ಓಡಾಡಕ್ಕಾದ್ರೂ
ನೋಡಪ್ಪ, ಒಂದ್ ನಿಮಿಷ ತಿಳ್ಕೊ. ಇದೆಲ್ಲ ನೋಡಿದ್ರೆ ಡೆಮಾಲಿಷ್ ಮಾಡ್ಬೇಕು ಅಲ್ವೇನ್ರಿ? ಡೆಮಾಲಿಷ್ ಮಾಡಕ್ ಅವಕಾಶ ಕೊಡದೇನೆ ಮಾಡೋರು. ನೀವು ಬಂದ್ ಬಂದಂಗೆಲ್ಲ ಮುಂದೆ ಮುಂದಕ್ಕೆ ಕಟ್ಕೊಂಡ್ ಮತ್ತೆ ಕೆರೆ ಆಯ್ತಲ್ಲಮ್ಮ, ಕೆರೆ ಅಂಗಳಲ್ವೇನಮ್ಮ ಇದು? ಕೆರೆ ಅಂಗಳಲ್ವೇನಮ್ಮ ಇದು? ಕೆರೆ ಅಂಗಳಲ್ವಾ?
ಒಳ್ಳೇದ್ ಮಾಡ್ತೀರಾ, ಇದು ಒಂದ್ ಸ್ವಲ್ಪ ಒಳ್ಳೇದ್ ಮಾಡ್ಕೊಡಿ, ನಾವೇನ್ ಬೇಡ.
ಯಾರ್ ನಿನ್ಗೆ ಹೇಳಿದ್ನಮ್ಮ? ಯಾಕಮ್ಮ ಮಾತಾಡ್ತೀಯ? ನಾನೇ ಮಾತಾಡ್ಬಾರ್ದು, ಜಾಗ ನಾನೇ ಬಿಡಿಸಿದ್ರಲ್ಲಿ.
ಹೇಳಮ್ಮ ಇಲ್ಲಿ ಆಯ್ತು. ಹೇಳಮ್ಮ ಇಲ್ಲಿ ಒಂದ್ ನಿಮಿಷ.
ಜಾಗ ಬಿಡಿಸಿದ್ದೀನಿ ನಾನು. ಏನಮ್ಮ ಹೆಂಗ್ ಮಾತಾಡ್ತೀರಾ?
ಸ್ಲಮ್ ಜನ ಅದು ಇದು ಅಂತ ಬೇಡಮ್ಮ. ನಾನ್ ಹೇಳುದು ಇಲ್ಲಿ ಫೆನ್ಸಿಂಗ್ ಹಾಕುವಾಗ
ಈ ಕಡೆ
ನಾನೇನೋ ಬಂದು ಏನಾದ್ರೂ
ಯಾರಮ್ಮ ಬಂದು ತೋರಿಸ್ತಾರೆ ಇಲ್ಲಿ?
ಇಲ್ಲ ಅಣ್ಣ, ಇಲ್ಲ ಇಲ್ಲ ಹಾಕ್ತೀವಿ.
ನೀನ್ ಮಾತಾಡ್ಬಿಡು ಸಾಹೇಬ್ರು, ನಾನು ಹೇಳ್ತೀನಿ. ಮೇನ್ ರೋಡಲ್ಲೇ ಕೇಳಿ ಸರ್, ಮೇನ್ ರೋಡಲ್ಲೇ ಈ ಅಮ್ಮ ಮನೆ ಕಟ್ಕೊಂಡವಳೆ.
ಕೆಲವರು ಕದರಪ್ಪನವರ ಮೇಲೆ ದೂರು ನೀಡಲು ಮುಂದಾದರು. ಆಗ ಸ್ಥಳಕ್ಕೆ ಆಗಮಿಸಿದ ಬಿಜೆಪಿ ಮುಖಂಡ ಕದರಪ್ಪ ಸೋಮಶೇಖರ್ ಅವರೊಂದಿಗೆ ವಸ್ತುಸ್ಥಿತಿ ವಿವರಿಸಿದರು. ಸದ್ಯಕ್ಕೆ ಯಾವುದೇ ಫೆನ್ಸಿಂಗ್ ಈ ಭಾಗದಲ್ಲಿ ಹಾಕುವುದನ್ನು ತಡ ಮಾಡುವಂತೆ ಮಂಗಳವಾರ ತಾವು ಮತ್ತೊಮ್ಮೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಸೂಚಿಸುವುದಾಗಿ ಅಧಿಕಾರಿಗಳಿಗೆ ದೂರವಾಣಿಯಲ್ಲಿ ತಿಳಿಸಿದರು.
ತಾಳಣ್ಣ, ಇಟ್ಕೊಳ್ಳೋಣ.
ಮಂಜುನಾಥ, ಕೊಡ್ರಿ.
ಕ್ಲೀನಾಗಿ ಮಾಡ್ಬೇಕು. ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ಹಾಕಿದ್ದಕ್ಕೆ ಪರೀಕ್ಷೆ ಬರೆಯಲು ಅನುಮತಿ ನೀಡದಿರುವ ಕುರಿತ ಪ್ರಕರಣ ಈಗಾಗಲೇ ಭುಗಿಲೆದ್ದಿದ್ದು, ರಾಜ್ಯದಾದ್ಯಂತ ಪ್ರತಿಭಟನೆಗಳು ಆರಂಭವಾಗಿವೆ. ಅಧಿಕಾರಿಗಳು ಕ್ಷಮೆಯಾಚಿಸಿದ್ದಾರೆ. ಕ್ಷಮೆಯಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ ಎಂದು ಶ್ರೀಮದ್ ಕಣ್ವಮಠ ಮೂಲ ಮಹಾಸಂಸ್ಥಾನ ಹುಣಸಿಹೊಳೆಯ ಶ್ರೀ ಶ್ರೀ 1008 ಶ್ರೀ ವಿದ್ಯಾ ಕಣ್ವ ವಿರಾಜ ತೀರ್ಥರು ತಿಳಿಸಿದ್ದಾರೆ. ವಿದ್ಯಾರ್ಥಿಯು ಪರೀಕ್ಷೆ ಬರೆಯಲು ಆಗದಿರುವುದಕ್ಕೆ ಅಧಿಕಾರಿಗಳು ನ್ಯಾಯ ಒದಗಿಸಬೇಕು. ಮತ್ತೊಮ್ಮೆ ಪರೀಕ್ಷೆ ಬರೆಯಲು ಅವಕಾಶ ನೀಡುವುದು ದೊಡ್ಡತನವಲ್ಲ. ಮಾನಸಿಕ ಒತ್ತಡದಿಂದ ಮತ್ತೆ ಪರೀಕ್ಷೆ ಬರೆಯಲು ಅಸಾಧ್ಯವಾಗಬಹುದಾದ ಸ್ಥಿತಿ ಇರುವುದರಿಂದ ವಿದ್ಯಾರ್ಥಿ ಅಪೇಕ್ಷೆ ಪಟ್ಟ ಕೋರ್ಸ್ ಹಾಗೂ ಕಾಲೇಜಿಗೆ ನೇರವಾಗಿ ಸರ್ಕಾರಿ ಸೀಟು ಒದಗಿಸಿಕೊಡುವುದರ ಮೂಲಕ ನ್ಯಾಯ ಒದಗಿಸಬೇಕು ಎಂದು ಶ್ರೀ ವಿದ್ಯಾಕಣ್ವ ವಿರಾಜ ತೀರ್ಥರು ತಿಳಿಸಿದ್ದಾರೆ. ಸೂಲಿಕೆರೆ ಪಂಚಾಯತಿನ ಗ್ರೇಟರ್ ಬೆಂಗಳೂರಿಗೆ ಸೇರಿಸಿದರೆ ಟ್ಯಾಕ್ಸ್ ಜಾಸ್ತಿ ಆಗುತ್ತದೆ ಎನ್ನುವ ಭಯ ಬೇಡ. ಅಭಿವೃದ್ಧಿಯ ನಂತರ ತೆರಿಗೆ ಹೆಚ್ಚಳವಾಗುತ್ತದೆ ವಿನಃ ಮುಂಚೆಯೇ ಆಗುವುದಿಲ್ಲ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ತಿಳಿಸಿದರು. ಅವರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅರ್ಚಕರ ಬಡಾವಣೆಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ನಂತರ ಸೂಲಿಕೆರೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಮಹಿಳಾ ಗ್ರಾಮ ಸಭೆ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಮಹಿಳೆಯರಿಗೆ ಕಮಿಟ್ಮೆಂಟ್ ಇರುತ್ತದೆ, ಹಾಗಾಗಿ ಅವರು ಉತ್ತಮ ಕಾರ್ಯನಿರ್ವಹಿಸುತ್ತಾರೆ ಎಂದು ಶ್ಲಾಘಿಸಿದರು.
ಮಾಡ್ತಾ ಇದ್ದಾರೆ. ಒಂದು ಮಾಗಡಿ ರಸ್ತೆಯಿಂದ ಮೈಸೂರು ಹೋಗ್ತಕ್ಕಂಥ ಮೈಸೂರು ಕನೆಕ್ಷನ್ ರೋಡ್ಗೆ ಆಗ್ತಕ್ಕಂಥ ರಸ್ತೆಯನ್ನು ಕೂಡ ಸುಮಾರು 10.5 ಕಿಲೋಮೀಟರ್, ಇನ್ನು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರು ಫಾರೆಸ್ಟ್ನವ್ರು ಪರ್ಮಿಷನ್ ಕೊಟ್ಟಾದಮೇಲೆ ಅದೇ ರೋಡು ಕೂಡ ಕಂಪ್ಲೀಟ್ ಆಗ್ತದೆ. ಕೆಂಪೇಗೌಡ ಬಡಾವಣೆ ಏನಾದರೂ ಜನ ಜಾಸ್ತಿ ಶುರು ಆದರೆ ಟೈರ್ ಸೂಲಿಕೆರೆ ಭಾಳ ಬೇಗ ಡೆವಲಪ್ಮೆಂಟ್ ಆಗ್ತದೆ. ಈಗ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಗ್ತಾ ಇದೆ, ಗ್ರೇಟರ್ ಬೆಂಗಳೂರು ಚಾಲನೆ ಕೊಡ್ತಾ ಇದ್ದಾರೆ. ಅದಕ್ಕೆ ಅಕ್ಕಪಕ್ಕ ಯಾವುದಾದ್ರು ಡೆವಲಪ್ಮೆಂಟ್ ಆಗಿದೆ ಅದೆಲ್ಲವನ್ನು ಕೂಡ ಸೇರಿಸ್ಬೇಕು ಅಂತಕ್ಕಂಥದ್ದನ್ನು ಕೂಡ ಇದೆ. ಅದಿನ್ನೂ ತೀರ್ಮಾನ ಆಗಿಲ್ಲ. ಗವರ್ನರ್ ತಡೆ ಹಿಡಿದಿದ್ದಾರೆ. ಗವರ್ನರಿಂದ ಬಂದಾದ ಮೇಲೆ ಇದೆಲ್ಲವನ್ನ ಭಾಗವನ್ನು ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ಬೇಕಾ ಅಂತಕ್ಕಂಥದ್ದು. ಗ್ರೇಟರ್ ಬೆಂಗಳೂರಿಗೆ ಸೇರಿಸಿದ್ರೆ ನಿಮ್ಮ ಸೂಲಿಕೆರೆ ಬಹುತೇಕ ಡೆವಲಪ್ಮೆಂಟ್ ಆಗ್ತದೆ. ಕೆಲವರಿಗೆ ಆತಂಕ ಇದೆ, ಟ್ಯಾಕ್ಸ್ ಜಾಸ್ತಿ ಕಟ್ಟಬೇಕಾಗ್ತದೆ, ಬೇರೆ ಬೇರೆ ಫೆಸಿಲಿಟೀಸ್ ಸಿಕ್ಕಿದ್ರೂ ಜಾಸ್ತಿ ರೇಟ್ಸನ್ನ ಹಾಕ್ತಾರೆ ಅಂತಕ್ಕಂಥದ್ದು ಆ ಥರ ಯಾವುದು ಕೂಡ ಇಲ್ಲ. ನೀವು ಪಂಚಾಯತಿಗೆ ಏನು ಕಟ್ತಾ ಇದ್ದೀರಿ ಅಷ್ಟೇ. 100ಕ್ಕೆ 100 ಡೆವಲಪ್ಮೆಂಟ್ ಆದಮೇಲೆ ಅದು ರೇಟನ್ನು ಎನ್ಹಾನ್ಸ್ಮೆಂಟ್ ಮಾಡ್ತಕ್ಕಂಥದ್ದು ಕೂಡ ಅವರು ಮಾಡ್ತಾರೆ. ಅದರಿಂದ ಗ್ರೇಟರ್ ಬೆಂಗಳೂರು ಸೇರಿಸಿದ್ರೆ ಎಂಟೈರ್ ನಿಮ್ಮ ಸೂಲಿಕೆರೆ ಪಂಚಾಯತಿ ಡೆವಲಪ್ಮೆಂಟ್ ಆಗ್ತಕ್ಕಂಥದ್ದಕ್ಕೂ ಕೂಡ ಚಾಲನೆ ಆಗ್ತದೆ. ಇವತ್ತು ಸೂಲಿಕೆರೆ ಗ್ರಾಮ ಪಂಚಾಯತಿ ವಿಶೇಷವಾಗಿ ಮಹಿಳೆಯರ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷ ಚಿಕ್ಕಣ್ಣ, ಸದಸ್ಯರುಗಳಾದ ಶೋಭಾ ತಿಮ್ಮೇಗೌಡ, ಭಾಗ್ಯಶ್ರೀ ಉಮೇಶ್, ಮುಖಂಡರಾದ ಆನಂದ್, ಸದಸ್ಯರಾದ ರಾಮಕೃಷ್ಣ, ಮಂಜುನಾಥ್, ಮೋಹನ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.